ನಮಸ್ಕಾರ ಸ್ನೇಹಿತರೆ, ಜೋಕರ್ ಚಾನಲ್ಗೆ ಸ್ವಾಗತ. ಅಲ್ಲ, ಪಾಕಿಸ್ತಾನಕ್ಕೆ ಏನಾಗಿದೆ ಒಂದು ಗೊತ್ತಾಗ್ತಿಲ್ಲಪ್ಪ. ಒಂದು ಕಡೆ ನೋಡಿದರೆ ಇಂಡಿಯಾ ಜೊತೆ ಯುದ್ಧ ಮಾಡುತ್ತೆ, ಇನ್ನೊಂದು ಕಡೆ ನೋಡಿದರೆ ಬೇರೆ ರಾಷ್ಟ್ರಗಳ ಸಾಲ ಕೊಡ್ರಿ ಸಾಲ ಕೊಡ್ರಿ ಸಾಲ ಕೊಡ್ರಿ ಅಂತ ಎಲ್ಲರ ಕಡೆ ಕೇಳ್ಕೊಂಡಿರ್ತತಿ.
ಸಾಲ ಕೊಡ್ರಿ.
ಒಂದು ತಿನ್ನಾಕು ಗತಿ ಇಲ್ಲ, ಹಾಂ ಏನು ಮಾಡೋಕೆ ಗೊತ್ತಿಲ್ಲ, ಮತ್ತು ಯುದ್ಧ ಮಾಡುತ್ತೆ. ತಿನ್ನಾಕ ಗತಿ ಇಲ್ಲ ಅಂದರೂ ಹಿಟ್ಟಿಲ್ಲ ಅಂದರೂ ಜುಟ್ಟಿಗೆ ಮಲ್ಲಿಗೆ ಮಾತ್ರ ಬೇಕಂತ. ಹಂಗ ಪಾಕಿಸ್ತಾನ ಪರಿಸ್ಥಿತಿ ಹಂಗ ಆಗ್ಬಿಟ್ಟತಿ. ಏನು ಹೇಳೋದು ಅವ್ರಿಗೆ? ಹಾಂ, ತಿನ್ನಕ್ಕೆ ಗತಿ ಇಲ್ಲ, ಇತ್ತಾಗ ಅವ್ರು ಯುದ್ಧ ಮಾಡಕತ್ತಾರ, ಮತ್ತವ್ರು ಹೇಳತ್ತ ಸುಮ್ಮನೆ ಇರಪ್ಪ ಅಂತಂದ್ರೆ ಆಗೋದು ಅದು ಆಗಂಗಿಲ್ಲ ಅವ್ರಿಗೆ. ಏ ನಾವು ಯುದ್ಧ ಮಾಡೇ ಹೋಗ್ತೇವೆ ಅಂತ ಏನು ಹೇಳೋಣ ಅವ್ರಿಗೆ? ಹಾಂ, ಮತ್ತೊಳಗೆ ಅವ್ರ ಹೇಳ್ಕೊಂಬಿಟ್ರ, ಹೌದಪ್ಪ ನಮ್ದು ಹಾಳಾಗೈತೆ ಅಂತ. ಹಾಂ, ಅದರಲ್ಲಿ ಏನಿದೆ ಅಂತ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ, ಒಂದು ಸೆಕೆಂಡ್. ಅದರದ್ದು ಇಂಗ್ಲೀಷಲ್ಲಿದೆ, ಬೇಕಂದ್ರೆ ನಾನು ಕನ್ನಡದಲ್ಲಿ ಹೇಳ್ತೇನೆ ನಿಮಗೆ. ಪಾಕಿಸ್ತಾನ ಸರ್ಕಾರವು ತನ್ನ ಶತ್ರುಗಳಿಂದಾದ ಭಾರೀ ನಷ್ಟದ ನಂತರ ಹೆಚ್ಚಿನ ಸಾಲಕ್ಕಾಗಿ ಅಂತಾರಾಷ್ಟ್ರೀಯ ಪಾಲುದಾರರಿಗೆ ಮನವಿ ಮಾಡುತ್ತಿದ್ದೇವೆ. ಹೆಚ್ಚುತ್ತಿರುವ ಯುದ್ಧ ಮತ್ತು ಷೇರು ಮಾರುಕಟ್ಟೆದ ಕುಸಿತದ ನಡುವೆ ಅಂತಾರಾಷ್ಟ್ರೀಯ ಪಾಲುದಾರರನ್ನು ಪರಿಸ್ಥಿತಿಯನ್ನು ತಿಳಿದಾರರು ಪರಿಸ್ಥಿತಿಯನ್ನು ತಿಳಿಗೊಳಿಸಲು ಸಹಾಯ ಮಾಡುವಂತೆ ಒತ್ತಾಯಿಸಲಾಗಿದೆ. ರಾಷ್ಟ್ರೀಯ ರಾಷ್ಟ್ರವು ರಾಷ್ಟ್ರವು ಸ್ಥಿರವಾಗಿರಲು ಕೋರಲಾಗಿದೆ. ಟ್ವೀಟ್ನಲ್ಲಿ ಇಂಡಿಯಾ ಪಾಕಿಸ್ತಾನ ವಾರು ಮತ್ತು ಪಾಕಿಸ್ತಾನ್ ಜಿಂದಾಬಾದ್. ನೋಡ್ರಪ್ಪ, ಹಿಂಗದ ಅವ್ರ ಕತಿ. ಹಾಂ, ಹಿಂಗೆಲ್ಲ ಹೇಳ್ತಾವು. ಏನು ಮಾಡೋಣ ಪಾಕಿಸ್ತಾನಕ್ಕೆ? ಹಾಂ, ಇವು ಕೆಟ್ಟರು ಬುದ್ಧಿ ಬರ್ತಾಯಿಲ್ಲ, ಅದು ಮಾಡ್ತಿಲ್ಲ. ಏನಪ್ಪ ಇವ್ರದ್ದು ತಲೆ ಏನು ಓಡಾಕತ್ತೈತೆ ಅನ್ನೋದು ಗೊತ್ತಾಗ್ತಿಲ್ಲ ನನಗೂ. ಅವ್ರ ತಲೆ ಏನೈತು ಅಂತೇಳಿ. ಹಾಂ, ನಮಗಾರ ಹೇಳಿದ್ರೆ ಹೋಗ್ಲಪ್ಪ ಪಾಕಿಸ್ತಾನದ್ರ ಒಳಗೆ ಹೊಕ್ಕ ನೀವು ತೊಗೊಂಡು ಹೋಗ್ರಿ ಅವ್ರನ್ನ ಅಂತಂದ್ರೆ ನಾವು ಹೋಗ್ತೇವೆ, ಹೋಗಿ ಅವ್ರು ತೊಗೊಂಬರ್ತಾರೆ ಇಂಡಿಯಾದವ್ರು. ಹಾಂ, ನಮ್ಮ ಆರ್ಮಿ ಸೇನೆ ಹೋಗಿ ಎತ್ತಕೊಂಬರ್ತಾರೆ. ನಮಗೆ ಬೇಕಾಗಿರೋರು ಯಾರು? ಉಗ್ರರು. ಹಾಂ, ಪಾಕಿಸ್ತಾನ ನಾಗರಿಕರು ಬೇಕಾಗಿಲ್ಲ ನಮ್ಗೆ, ಪಾಕಿಸ್ತಾನ ಮಂತ್ರಿಗಳು ಬೇಕಾಗಿಲ್ಲ ನಮ್ಗೆ. ಹಾಂ, ಅಲ್ಲಿರೋ ಯಾರಿಗೂ ಯಾವ ಪ್ಲೇಸ್ಗಳಿಗೂ ನಮ್ಗೆ ಹಾನಿ ಮಾಡೋಕೆ ಇಷ್ಟ ಇಲ್ಲ. ನಮಗೆ ಬೇಕಾಗಿರೋದು ನಮ್ಮ ಭಾರತಕ್ಕೆ ಬಂದು ಯಾರು ಹೊಡೆದು ಹೋದರು ಆ ಒಟ್ಟ ಬೇಕು ನಮ್ಮ ಪೀಸ್. ಅವ್ನು ಕೊಡಂದ್ರೆ ಅವ್ನು ಕೊಡಾಕೂ ತಯಾರಿಲ್ಲ, ಮತ್ತು ಅವ್ರನ್ನ ಜೋಪಾನ ಮಾಡೋದು.